ಅಯ್ಯೋ, BTS ಮಾಡ್ತಾ ಇದೆಯಾ ಸ್ನೇಹಿತರೆ? ನೋಡಿ ಗೆಟಪ್ಪು ಏನೆಲ್ಲ ಮಾಡಬೇಕು. ಯಾಕಂದ್ರೆ ನಾವು ಲಿಪ್ ಹೆಲ್ತ್ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀವಿ. ನಮ್ಮ Instagram Kannada health and fitness ಅಲ್ಲಿ ಹೋಗಿ ನೋಡಿ. ಅದಕ್ಕೆ ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ಉಜ್ಜಿ ಬಿಡ್ತೀನಿ. ಕೆಲಸ ಆಗ್ತಾ ಇದೆ, ಕೆಲಸ ಆದ್ಮೇಲೆ ಸಿಗ್ತೀನಿ. ಶೂಟ್ ಮುಗೀತು, ಕ್ಲೈಂಟ್ ವರ್ಕ್ ಮುಗೀತು, ಈಗ ಹೊರಡಬೇಕು ಸ್ನೇಹಿತರೆ. ಎಲ್ಲಿಗೆ? ನಮ್ಮ ಟೈಮ್ ವರ್ಕೌಟ್ ಮಾಡೋಕ್ಕೆ. ಬ್ಯಾಕ್ ಟು the vlog. ಸ್ಟಾರ್ಟಿಂಗಲ್ಲಿ ನೋಡಿದ್ರಿ, ಸ್ವಲ್ಪ ಕನ್ನಡ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ನನ್ನ ಇನ್ಸ್ಟಾಗ್ರಾಮಿಗೆ ಕಾಂಟೆಂಟ್ ಶೂಟ್ ಮಾಡ್ತಿದ್ದೆ. ಟುಡೇಸ್ ಔಟ್ಫಿಟ್ ಹೇಗಿದೆ? ಕಾರ್ಡ್ಸ್ ಇದು. ಕಾರ್ಡ್ಸ್ ಬೇಕು ಅಂದರೆ ಓವರ್ ಸ್ಟೋರ್ನ ವಿಸಿಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ಲೊಕೇಶನ್ ಇದೆ. ಈಗ ಹೋಗೋಣ, ವರ್ಕೌಟ್ ಮಾಡೋಣ ಮತ್ತು ಗಮ್ಮತ್ತು ಮಾಡೋಣ. ಪೋಸ್ಟ್ ವರ್ಕೌಟ್ ಮೀಲಿಗೆ ಹೌದು, ಸ್ವಲ್ಪ ಆ ಕಡೆ ಈ ಕಡೆ ಕಾಣ್ತಿದೆ, ಬಟ್ ತುಂಬ ಟೇಸ್ಟಿಯಾಗಿದೆ. Oats, high protein oats bowl. ನಿಮಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಿಕೊಡ್ತೀನಿ. ಸ್ನೇಹಿತರೆ, ಸೊ ವರ್ಕೌಟ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ಕೇಳಿ ಮನೆಗೆ ಬಂದಾಯಿತು. ಈಗ ಜೋರು ಹಸಿವು ಆಗ್ತಿತ್ತು, ನನಗೆ ಹೊರಗಡೆ ತಿನ್ನಲಿಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಅಡಿಗೆ ಮನೆಯಲ್ಲೇ ಮಾಡಬೇಕಿತ್ತು. ಆ್ಯಂಡ್ ಇನ್ನೊಂದೆಂಥ ವಿಷಯ ಅಂದರೆ, ನಾನು ಒಂದು ವಾರ ವೆಜಿಟೇರಿಯನ್ ವ್ರತ ಹಿಡಿದಿದ್ದೇನೆ. ವೆಜಿಟೇರಿಯನ್ ಒಂದು ವಾರ ಅಲ್ಲ, ಆಲ್ಮೋಸ್ಟ್ 10 ದಿನ, 7-8 ದಿನ. ಯಾಕಂದರೆ ವಿಷಯ, ನಾನು ಮಂಗಳೂರಲ್ಲಿರೋದು, ಪುತ್ತೂರಲ್ಲಿ ಅಂತ ಒಂದು ಜಾಗ ಇದೆ, ಅಲ್ಲಿ ಮಾಲಿಂಗೇಶ್ವರದ್ದು ಜಾತ್ರೆ ಇರತ್ತೆ. ಅಲ್ಲಿ ಎಲ್ಲರೂ ಕೊಡಿ ಮೇಲೆ ಹೋದಾದ್ಮೇಲೆ ಕೆಳಗೆ ಬರೋ ತನಕ ವೆಜಿಟೇರಿಯನ್ ತಿಂತಾರೆ. ಹೆಲ್ದಿ ವೆಜ್ FRIED RICE ಮಾಡೋಣ ಬನ್ನಿ. ಫಸ್ಟಿಗೆ ರೈಸ್ ನೆನೆಸಿಟ್ಬಿಟ್ಟು ರೈಸ್ ಕುಕ್ ಮಾಡ್ಕೊಳ್ಳಿ. ಫ್ರೈಡ್ ರೈಸಿಗೆ ರೈಸ್ ಬೇಕಲ್ಲ. ಈ ರೆಸಿಪಿ ಬ್ಯಾಚುಲರ್ಸ್ ಸಹ ಮಾಡ್ಬೋದು, ಅಥವಾ ಮನೆಯಲ್ಲಿ ನಿಮಗೆ ಹೆಲ್ದಿಯಾಗಿ ಫ್ಯಾಟ್ ಲಾಸ್ ಮಾಡಲಿಕ್ಕೆ ಸಹ ಮಾಡ್ಬೋದು. ಸೂಪರ್ ಟೇಸ್ಟಿ ಇರುತ್ತೆ. ಫಸ್ಟು ರೈಸ್ ಮಾಡ್ಕೋಬೇಕು. ವೆಜಿಟೇಬಲಲ್ಲಿ ಬೀನ್ಸು, ಬೆಳ್ಳುಳ್ಳಿ, ಕ್ಯಾರೆಟು, ಸ್ಪ್ರಿಂಗ್ ಆನಿಯನ್, ಓಕೆನಾ? ಕ್ಯಾಪ್ಸಿಕಮ್ ತರಕ್ಕೆ ಮರ್ತೋಯ್ತು ಸ್ನೇಹಿತರೆ.
ವೆಜಿಟೇಬಲ್ಸ್ ಯಾಕೆ ಇಂಪಾರ್ಟೆಂಟು? ಫೈಬರಿಗೆ ಇಂಪಾರ್ಟೆಂಟು. ಹೊಟ್ಟೆನೂ ತುಂಬತ್ತೆ, ನಿಮ್ಮ ಡೈಜೆಷನು ಚೆನ್ನಾಗಿರತ್ತೆ. ಮರೀದೇನೆ ವೆಜಿಟೇಬಲ್ಸ್ ತಿನ್ನಿ ಅರ್ಧ ಕೆಜಿ ದಿನದಲ್ಲಿ. ಚಿಯರ್ಸ್. ಸೊ ಸ್ನೇಹಿತರೆ, ಪ್ರೋಟೀನಿಗೆ ಅಂತ ನಾನು ಪನ್ನೀರ್ ಯೂಸ್ ಮಾಡ್ತಾ ಇದ್ದೀನಿ. ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಆಯಿತು. ಸ್ನೇಹಿತರೆ, ಪನ್ನೀರ್ ಕಟ್ ಮಾಡಿದ್ದೀನಿ. ಸ್ವಲ್ಪ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದು, ಸ್ವಲ್ಪ ಆಯಿಲ್ ಅಷ್ಟೇ. ಹೊರಗಡೆ ತಿನ್ನೋ ಫ್ರೈಡ್ ರೈಸ್ಗಿಂತ ಇದು ಎಷ್ಟೋ ಹೆಲ್ದಿ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಆಗಿದೆ. ಬೀನ್ಸು, ಆನಿಯನ್ನು, ಕ್ಯಾರೆಟು, ಗಾರ್ಲಿಕ್, ಬೆಳ್ಳುಳ್ಳಿ, ಸ್ಪ್ರಿಂಗ್ ಆನಿಯನ್, ಈ ವೆಜಿಟೇಬಲು. ಕ್ಯಾಪ್ಸಿಕಮ್ ಒಂದು ಮಿಸ್ ಆಗೋಯ್ತು, ಅದನ್ನೊಂದು ಆ್ಯಡ್ ಮಾಡ್ಕೊಳ್ಳಿ. ಫಸ್ಟ್ ಪನ್ನೀರ್ನ ರೋಸ್ಟ್ ಮಾಡೋದು ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ನೋಡಿ. ಈ ಥರ ರೋಸ್ಟ್ ಮಾಡ್ಕೊಳ್ಳಿ, ನನಗೆ ರೋಸ್ಟ್ ಇಷ್ಟ, ಓಕೆನಾ? ಓ, ಎರಡು ಬೀನ್ಸ್ ಬಿದ್ದುಬಿಡ್ತು ಅಲ್ಲ, ಎರಡು ಸ್ಪ್ರಿಂಗ್ ಆನಿಯನ್ ಬಿದ್ದು, ಪರವಾಗಿಲ್ಲ. ಚೆನ್ನಾಗಿ ರೋಸ್ಟ್ ಆಗಲಿ. ರೋಸ್ಟ್ ಆಗಿ ಅದರ ಸ್ಮೆಲ್ ಹೋಗ್ಬೇಕು. ಆನಿಯನ್ ರೋಸ್ಟ್ ಆದಮೇಲೆ ಬೀನ್ಸ್ ಹಾಕ್ತಾ ಇದ್ದೀನಿ. ಫೈಬರ್ ತುಂಬ ಹೆಲ್ದಿ. ಅದ್ಮೇಲೆ ಕ್ಯಾರೆಟು. ನೋಡಿ ಎಷ್ಟು ವೆಜಿಟೇಬಲ್ ಆಯಿತು. ಚೆನ್ನಾಗಿ ರೋಸ್ಟ್ ಮಾಡಿ. ಹೆಲ್ದಿಯಾಗಿ Fried RICE ಮಾಡಬೇಕಂದ್ರೆ ಕಾನ್ಸೆಪ್ಟ್ ಏನು ಗೊತ್ತಲ್ಲ, ಅಂದ್ರೆ ಎಷ್ಟು ರೈಸ್ ಹಾಕ್ತೀನಿ ಅಷ್ಟಾದ್ರೂ ವೆಜಿಟೇಬಲ್ಸ್ ಹಾಕ್ಲೇಬೇಕು, ಅದಕ್ಕಿಂತ ಜಾಸ್ತಿ ಇದ್ರೆ ಒಳ್ಳೇದು. ಹೋಟೆಲಲ್ಲಿ ಜಾಸ್ತಿ ರೈಸ್ ಹಾಕಿ ಕಮ್ಮಿ ವೆಜಿಟೇಬಲ್ಸ್ ಹಾಕ್ತಾರೆ. ವೆಜಿಟೇಬಲ್ಸ್ ಎಲ್ಲ ಹಾಫ್ ರೋಸ್ಟ್ ಆದಮೇಲೆ ಕಟ್ ಮಾಡಿಟ್ಟಿರೋ ಪನ್ನೀರ್, ರೋಸ್ಟ್ ಮಾಡಿಟ್ಟಿರೋ ಪನ್ನೀರ್ನ ಹಾಕ್ಬಿಡಿ. ಕುಕ್ ಮಾಡಿ ಇಟ್ಕೊಳ್ಳಿ ಮುಂಚೆನೆ. 20 ಗ್ರಾಮ್ ಸಾಸ್ ಹಾಕಬೇಕು. ಫಸ್ಟ್ ಸೆಜ್ವಾನ್ ಚಿಲ್ಲಿ ಸಾಸ್ ಹಾಕೋಣ. ಅದಾದ್ಮೇಲೆ ಸೋಯಾ ಸ್ವಲ್ಪ ಹಾಕಿ, ಇಲ್ಲಾಂದ್ರೆ ಹುಳಿ ಆಗ್ಬಿಡುತ್ತೆ. ಸ್ವಲ್ಪ ಟೊಮೆಟೊ ಕೆಚಪ್, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಸ್ನೇಹಿತರೆ, Fried RICE ready ಆಗಿದೆ. ಹಾಗೆ ಮಾಡಿ, ಓಕೆನಾ? ಚೆನ್ನಾಗಿ ಪ್ಲೇಟ್ಗೆ ಹಾಕೋಣ. ಸೊ ಸ್ನೇಹಿತರೆ, ಫೈನಲಿ ರೆಡಿ ಆಗಿದೆ ಪ್ಲೇಟಿಂಗ್. ಗಾರ್ನಿಷ್ ಮಾಡೋಕ್ಕೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕ್ಬಿಟ್ಟು ನೋಡಿ, super duper home made healthy fried rice ready. ನೋಡೋಕ್ಕೂ ಚೆನ್ನಾಗಿದೆ ಅಲ್ಲ? ನೀವು ಇದನ್ನ ಟ್ರೈ ಮಾಡಬೇಕು. ಟ್ರೈ ಮಾಡಿ ಮರೀದೇನೆ. ಕನ್ನಡ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ನಂದು ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ಪೋಸ್ಟ್ ಮಾಡಬೇಕು. ನಿಮ್ಮ ಸ್ಟೋರಿಯಲ್ಲಿ ಹಾಕಿ ಟ್ಯಾಗ್ ಮಾಡಬೇಕು. ನಾನು ಎಲ್ಲರದ್ದು ರೀಪೋಸ್ಟ್ ಮಾಡ್ತೀನಿ, ಮರಿಬೇಡಿ. ಟೇಸ್ಟ್ ಟೆಸ್ಟ್ ಮಾಡೋಣ. ಆಲ್ರೆಡಿ ನಾನು ನಡುವಲ್ಲಿ ಮಾಡೋವಾಗ ತಿಂದಿದ್ದೇನೆ. ಸ್ಯಾಟರ್ಡೆ ನೈಟು ಗಮ್ಮತ್ತು ಡಿನ್ನರು, ಹೆಲ್ದಿ ಆ್ಯಂಡ್ ಟೇಸ್ಟಿ, ಮನೆಯಲ್ಲಿ ಎಲ್ಲರೂ ಮಾಡ್ಕೋಬೋದು. Simple recipe. Non vegetarian chicken ಮತ್ತು ಎಗ್ ಆ್ಯಡ್ ಮಾಡಿ ಆಯಿತಾ, ಪನ್ನೀರ್ ಬದಲು.
ತುಂಬ ಚೆನ್ನಾಗಿದೆ. ಟ್ರೈ ಮಾಡ್ತೀರಾ? ಟ್ರೈ ಮಾಡ್ತೀರಾ? ಟ್ರೈ ಮಾಡ್ತೀರಾ? ನನಗೆ ಇದನ್ನು ತಿಂದು ಸ್ವಲ್ಪ ಹೊತ್ತು ಚಿಲ್ ಮಾಡಿ ನೆಕ್ಸ್ಟ್ ವೀಕಿದ್ದು ಕೆಲಸ ಎಲ್ಲ ಪ್ಲ್ಯಾನ್ ಮಾಡಿ ಮಲಗ್ತೀನಿ. ನಾನು ನಿಮಗೆ ನಾಳೆ ಸಿಗ್ತೀನಿ. ಬಾಯ್. ಹೋಪ್ಫುಲಿ ನಿಮಗೆ Fried rice recipe ಇಷ್ಟ ಆಯಿತು. ನೋಡಿ, ನನಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ, ಓಕೆನಾ? ಸೊ ನಾನು ಡಿಸೈಡ್ ಮಾಡಿದ್ದೀನಿ ನಿಮಗೋಸ್ಕರ ಟೇಸ್ಟಿ ಆ್ಯಂಡ್ ಹೆಲ್ದಿ, ಟೇಸ್ಟಿ ಹೋಟೆಲಲ್ಲಿ ಇರೋ ಥರ ಮನೆಯಲ್ಲೇ ರೆಸಿಪಿ ಮಾಡಿ ಹಾಕೋಣ ಅಂತ. ಹಾಕಬೇಕು ರೆಗ್ಯುಲರ್ಲಿ ಆಗಿ ಅಂದರೆ ರೆಸಿಪಿ ವ್ಲಾಗ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Until then take care. Subscribe ಮಾಡೋದನ್ನ ಮರಿಬೇಡಿ. Thank you.